ಸಾವಿರಾರು ಕನ್ನಡ ಅಭಿಮಾನಿಗಳ ಅಭಿಮಾನಕ್ಕೆ ಸಾಕ್ಷಿಯಾದ ಶಹಾಬಾದ್ ತಾಲೂಕ್ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ. ಶಹಾಬಾದ್ ಗಣಿಸಿರಿನಾಡಿನಲ್ಲಿ ಅದ್ಧೂರಿಯಾಗಿ ಜರುಗಿದ ಕನ್ನಡ ನುಡಿ ಜಾತ್ರೆ. ನಗರದ ಶ್ರೀ ಶರಣಬಸವೇಶ್ವರ ಜ್ಞಾನ ವಿಕಾಸ ಪೀಠ ಗಂಗಮ್ಮ ಶಾಲೆಯ ಆವರಣದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಝಲಕ್. ಹೌದು ವೀಕ್ಷಕರೇ, ಬೆಳಗ್ಗೆ ರಾಷ್ಟ್ರ ಹಾಗೂ ನಾಡ ಧ್ವಜವನ್ನು ಆರೋಹಣದ ಕಾರ್ಯಕ್ರಮವನ್ನು ತಾಲೂಕು ತಹಸೀಲ್ದಾರ್ ಜಗದೀಶ್ ಚೌರ್ ಹಾಗೂ ನಗರಸಭೆ ಅಧ್ಯಕ್ಷರಾದ ಚಂಪಾಬಾಯಿ ರಾಜು ಮಿಸ್ತ್ರಿ ನೆರವೇರಿಸಿದರು. ನಂತರ ಬಸವೇಶ್ವರ ವೃತ್ತದಿಂದ ಶ್ರೀ ಶರಣಬಸವೇಶ್ವರ ಜ್ಞಾನ ವಿಕಾಸ ಪೀಠದವರಿಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಎಚ್ ವಿ ತೀರ್ಥೆ ಅವರನ್ನು ಮೆರವಣಿಗೆಯ ಮೂಲಕ ಅದ್ಧೂರಿಯಾಗಿ ಬರಮಾಡಿಕೊಂಡರು. ಮೆರವಣಿಗೆಯಲ್ಲಿ ಡೊಳ್ಳು, ಹಲಿಗೆ, ಲೇಜಿಮು, ಕೋಲಾಟ, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಮಹಿಳೆಯರು, ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೆರವಣಿಗೆಗೆ ಮೆರುಗು ಮೂಡಿಸಿದವು. ತಾಲೂಕಿನಲ್ಲಿ ನಡೆದ ಪ್ರಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನವು ಮಾಜಿ ಜಿಲ್ಲಾ ಪಂಚಾಯತ್ ವಿರೋಧ ಪಕ್ಷದ ನಾಯಕರಾದ ಶಿವಾನಂದ್ ಪಾಟೀಲ ಜ್ಯೋತಿ ಬೆಳಗಿಸುವ ಮೂಲಕ ಸಮ್ಮೇಳನವನ್ನು ಉದ್ಘಾಟಿಸಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಜಾತಿಭೇದ ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ ಉಳಿಸುವಂತಹ ಕೆಲಸ ಮಾಡಬೇಕು. ಕನ್ನಡ ಭಾಷೆ ಬೆಳೆಸಿದರೆ ಮಾತ್ರ ಮುಂದೆ ನಮಗೆ ಭವಿಷ್ಯವಿದೆ ಎಂದರು. ಇದೇ ವೇಳೆ ಸಮ್ಮೇಳನದ ಅಧ್ಯಕ್ಷರಾದ ಶ್ರೀ ಎಚ್ ಬಿ ತೀರ್ಥೆ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಈ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಜರುಗುತ್ತಿದ್ದು, ಈ ಸಮ್ಮೇಳನದ ಮುಖ್ಯ ಉದ್ದೇಶ ಮಕ್ಕಳಲ್ಲಿ, ಯುವಕರಲ್ಲಿ ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವುದು.
ಈ ಕಾರ್ಯಕ್ರಮ ಯಶಸ್ವಿ ಆದಾಗ ಮಾತ್ರ ಇದು ಸಾಧ್ಯವಾಗುತ್ತೆ. ಕಾರಣ ಎಲ್ಲ ಗೊಳಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಶಾಂತವಾಗಿ ಕೂತ್ಕೊಂಡು ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಬೇಕು.
ಕನ್ನಡಕ್ಕಾಗಿ ಈ ಸಮ್ಮೇಳನ ವೈಚಾರಿಕ ನಿಲುವಿನಲ್ಲಿ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ.
ಇದು ನಮ್ಮ
ಕವಿಗೋಷ್ಠಿ, ವಿಚಾರಗೋಷ್ಠಿಗಳನ್ನು ಸಹ ಏರ್ಪಡಿಸಿದ್ದೇವೆ ಎಂದರು. ಇಂತಹ ಸಮ್ಮೇಳನ ಹಳ್ಳಿ ಹಳ್ಳಿಗಳಲ್ಲಿ ಜರುಗಿಸಬೇಕು, ಕನ್ನಡದ ಬಗ್ಗೆ ಪ್ರೀತಿ ಮೂಡಿಸಬೇಕು, ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ ಎಂದರು. ವೇದಿಕೆ ಮೇಲೆ ಕಸಾಪ ಜಿಲ್ಲಾ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೆಗಲಿ ತಿಪ್ಪಿ, ಶಹಾಬಾದ್ ಕಸಾಪ ಅಧ್ಯಕ್ಷ Sharanabasappa Kobal, Mariyappa Halli, doctor M M Rasheed, D Y S P Shankar Goud Patil, doctor K Gurulingappa, Mallinatha Ravur, Shashidhara Biradar, Vijayalakshmi Herur, Syed Yunish Ali, doctor Veeranna Shivaputra Karnika ಸೇರಿದಂತೆ ನಗರಸಭೆ ಸದಸ್ಯರು, ಹಲವಾರು ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ಸಮ್ಮೇಳನದ ಉಪನ್ಯಾಸ ಗೋಷ್ಠಿಯನ್ನು ಕೇಂದ್ರೀಯ ವಿಶ್ವವಿದ್ಯಾಲಯ kalaburagi ಸಹಾಯಕ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಅಪ್ಪುಗೇರೆ ಸೋಮಶೇಖರ ಅವರು ನಡೆಸಿಕೊಟ್ಟರು. ಸಮ್ಮೇಳನದ ಸರ್ವ ಅಧ್ಯಕ್ಷರಾದ ಎಚ್ ವಿ ತೀರ್ಥ ಅವರು ಬದುಕು ಬರಹ ಬಗ್ಗೆ ಮಂಜುನಾಥ ಪಾಟೀಲ್ ಪರಿಚಯ ಮಾತುಗಳನ್ನು ಆಡಿದರು. ಕವಿಗೋಷ್ಠಿಯಲ್ಲಿ ಹಲವಾರು ಕವಿಗಳು ಪ್ರಸ್ತುತಪಡಿಸಿದರು. ಸಿದ್ಧಲಿಂಗ ಬಾಳಿ, ನಟರಾಜ್ ಲಾಡೆ, ಹನುಮಂತರಾಯ ಇಂಗಿನಶೆಟ್ಟಿ, ನಾಗಣ್ಣ ರಾಂಪುರೆ ಸ್ವಾಗತಿಸಿದರು. ವಾಸುದೇವ ಪಂಚಾಯತ್ ನಿರೂಪಿಸಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಗೌರವ ಸನ್ಮಾನ ಮತ್ತು ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಸಾಪದ ಪದಾಧಿಕಾರಿಗಳು, ಸಾಬಾದಿನ ಗಣ್ಯರು, ಸಾರ್ವಜನಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು, ಸರ್ಕಾರಿ ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ರಾಜು ಕೋಬಾಳ, ದಶರಥ ಕೊಟ್ನೂರ್ ಸಂಗಡಿಗರಿಂದ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟರು.
ಶಹಾಬಾದ್ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ಈ ನೆಲದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಪರಿಕಲ್ಪನೆಯಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಮತ್ತು ಯಾವುದೇ ರಾಜಕೀಯ ರಹಿತವಾಗಿ ಎಲ್ಲರೂ ಒಗ್ಗೂಡಿ ಒಂದುಗೂಡಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅದ್ಧೂರಿಯಾಗಿರ್ತಕ್ಕಂಥ ಈ ಕನ್ನಡದ ಒಂದು ರಥವನ್ನ ಬಹಳ ಸಮರ್ಪಕವಾಗಿ ಶಹಾಬಾದ್ ತಾಲೂಕಿನಲ್ಲಿ ಎಲ್ಲಾ ಜನರು ಎಳೆದಿದ್ದಾರೆ. ಇದು ಬಹಳ ದೊಡ್ಡ ಖುಷಿ ಕೊಡ್ತಕ್ಕಂಥ ಸಂಗತಿ. ಯಾಕಂದ್ರೆ ಈ ಮೂಲಕ ನಮ್ಗೆ ಒಂದು ಮಾತು ಗೊತ್ತಾಗ್ತದೆ, ಕನ್ನಡ ಯಾವ ನಮ್ಮ ಮನಸ್ಸಿನೊಳಗಿಟ್ಟಿರ್ತಕ್ಕಂಥ ಕನ್ನಡಾಭಿಮಾನವನ್ನ ಇವತ್ತು ಇಮ್ಮಡಿಗೊಂಡಿದೆ. ಮಕ್ಕಳು ಮತ್ತು ಶಿಕ್ಷಕರು, ಮಹಿಳೆಯರು, ತಾಯಂದಿರು, ಯುವಕರು ಎಲ್ಲರೂ ಪಾಲ್ಗೊಳ್ಳೋದ್ರ ಮೂಲಕ ಈ ಕನ್ನಡವನ್ನ ಮತ್ತೆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ವಚನ ಆಶಯಕ್ಕೆ ತಕ್ಕಂತೆ ಯಾವ ರೀತಿ ನಾಡನ್ನ ಕಟ್ಟಬೇಕೆನ್ನುವ ದೊಡ್ಡ ಕನಸನ್ನು ಇಟ್ಟುಕೊಂಡಿದಾರಲ್ಲ, ಆ ಕನಸು ನಿಜವಾದ ರೀತಿಯೊಳಗೆ ಶಹಾಬಾದ್ ಪಟ್ಟಣದೊಳಗೆ ನಾವು ಕಂಡಿದ್ದೀವಿ ಅನ್ನೋ ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೇನೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಬಹಳ ದೊಡ್ಡ ಚಳುವಳಿಯನ್ನು ಈ ನಾಡಿನೊಳಗೆ ಹಾಕೊಂಡಿದ್ದಾರೆ. ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳು ಯಾವುದೇ ಕಾರಣಕ್ಕೆ ಮುಚ್ಚಬಾರದು ಎನ್ನುವ ಬಹಳ ದೊಡ್ಡ ಚಳವಳಿಯನ್ನ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರು ಹಾಕೊಂಡಿದ್ದಾರೆ. ಅವರ ಆಶಯಕ್ಕೆ ತಕ್ಕಂತೆ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲಾಧ್ಯಕ್ಷರು ಕೂಡ ಈ ಕನ್ನಡ ಮಾಧ್ಯಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಉಳಿಸ್ಬೇಕನ್ನೋ ನಿಟ್ಟಿನೊಳಗೆ ದೊಡ್ಡ ಚಳವಳಿಯನ್ನು ಹಾಕೊಂಡಿದ್ದೀವಿ. ಯಾಕಂತಂದ್ರೆ ಸರ್ಕಾರಿ ಶಾಲೆಗಳು ಉಳಿದ್ರೆ ಮಾತ್ರ ಕನ್ನಡ ಉಳಿತದೆ, ಕನ್ನಡ ಉಳಿದ್ರೆ ಮಾತ್ರ ಕನ್ನಡಿಗ ಉಳಿತಾನೆ, ಕನ್ನಡಿಗ ಉಳಿದ್ರೆ ಮಾತ್ರ ಕರ್ನಾಟಕ ಉಳಿತದೆ ಎನ್ನುವ ಭಾವನೆಯನ್ನ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಇಟ್ಟುಕೊಂಡಿದೆ. ಆ ಕಾರಣಕ್ಕಾಗಿ ಈ ಕನ್ನಡ ಮಾಧ್ಯಮ ಶಾಲೆಗಳ ಉಳಿವಿಗಾಗಿ ನಿರಂತರವಾಗಿ ಹೋರಾಟ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡೋದ್ರ ಮೂಲಕ ಈ ಕನ್ನಡವನ್ನ ಮತ್ತೆ ಎತ್ತರ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಖಂಡಿತವಾಗಿ ಮಾಡ್ತೀವಿ. ಆ ಮೂಲಕ ಶಹಾಬಾದ್ ತಾಲೂಕು ಅಷ್ಟೇ ಅಲ್ಲ, ಇಡೀ kalaburagi ಜಿಲ್ಲೆಯನ್ನ ಮತ್ತೆ ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ಅನ್ನೋ ಪಣವನ್ನ ನಾವೆಲ್ಲರೂ ಕೂಡ ತೊಟ್ಟಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಶಹಾಬಾದ್ ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ಈ ಸಮ್ಮೇಳನ ಬಹುಶಃ ಬಹಳ ವಿಶೇಷ ರೀತಿಯೊಳಗೆ ಆಯೋಜನೆಗೊಂಡಿದೆ.
ಪ್ರಥಮ ಸಮ್ಮೇಳನ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಪ್ರಥಮ ಸಮ್ಮೇಳನ ಆಚರಿಸ್ತಾ ಇದ್ದೇವೆ. ಈ ಸಮ್ಮೇಳನ ಬಹಳ ಯಶಸ್ವಿ ಆಗಲಿಕ್ಕೆ ಕಾರಣಭೂತರಾದಂಥ ನಮ್ಮ ಶಹಾಬಾದಿನ ಎಲ್ಲ ಅನ್ನ ಕನ್ನಡ ಅಭಿಮಾನಿಗಳು, ವ್ಯಾಪಾರಸ್ಥರು, ರೈತರು ಮತ್ತು ಎಲ್ಲ ಅಧಿಕಾರಿಗಳು ಎಲ್ಲರೂ ಈ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಜರುಗಲಿಕ್ಕೆ ಧನ್ಯವಾದಗಳು.
ಶಹಾಬಾದ್ ತಾಲೂಕಾ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಜರುಗುತ್ತಿದೆ. ಈ ಸಮ್ಮೇಳನದ ಮುಖ್ಯ ಉದ್ದೇಶ ಕನ್ನಡದ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವುದು, ಯುವಕರಲ್ಲಿ ಜಾಗೃತಿ ಮೂಡಿಸುವುದಾಗಿದೆ. ಕನ್ನಡದ ಅಭಿವೃದ್ಧಿಗೋಸ್ಕರ, ಶಹಾಬಾದ್ ಅಭಿವೃದ್ಧಿಗೋಸ್ಕರ ಈ ಸಮ್ಮೇಳನವು ವೈಚಾರಿಕ ನಿಲುವಿನಲ್ಲಿ ವಿಚಾರಗಳನ್ನು ಹಂಚಿಕೊಳ್ತಾ ಇದೆ, ಗೋಷ್ಠಿಗಳನ್ನು ಏರ್ಪಡಿಸಿದೆ ಮತ್ತು ಸಾಧನೆ ಮಾಡ್ತಕ್ಕಂಥ ಕನ್ನಡಿಗರಿಗೆ ಈ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ ನೀಡಿ ಗೌರವಿಸಿದೆ ಮತ್ತು ಅಂಥ ಒಂದು ಪ್ರೇರಣೆಯಾಗಿ ಕೆಲಸ ಮಾಡ್ತಾ ಇದೆ. ಇಂಥ ಒಂದು ಸಾಹಿತ್ಯ ಸಮ್ಮೇಳನ ಹಳ್ಳಿ ಹಳ್ಳಿಗಳಲ್ಲಿಯೂ ಜರುಗಬೇಕು, ಕನ್ನಡದ ಬಗ್ಗೆ ಪ್ರೀತಿ ಮೂಡಬೇಕು. ಆದರೆ ಅವು ಎಲ್ಲರೂ ಸಹಕರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಕನ್ನಡ ಉಳಿಯಲಿ, ಬೆಳೆಯಲಿ, ಅದಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ, ಅದನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ಹೇಳೋಣ ಮುಗಿಸ್ತೇನೆ.
ಇವತ್ತಿನ ಶಹಾಬಾದಿನ ಪ್ರಥಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನವನ್ನ ಅತ್ಯಂತ ಯಶಸ್ವಿಯಾಗಿ ಪ್ರತಿಯೊಬ್ಬರು ಸೇರಿ ಹಗಲಿರುಳು ದುಡಿದು ಈ ಒಂದು ಕಾರ್ಯಕ್ರಮವನ್ನ, ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅತ್ಯಂತ ಯಶಸ್ವಿಯಾಗಲಿಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಅಣೆಯೂರು ಇಂಗಿನ ಶೆಟ್ಟಿಯವರು ಇರ್ಬೋದು, ಮರಪ್ಪ ಹಳ್ಳಿಯವರು ಇರ್ಬೋದು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲರೂ ಸೇರೋದ್ರ ಮುಖಾಂತರ ಏನು ಶಹಾಬಾದಿನ ಇತಿಹಾಸ ಇತ್ತು. ನಾವು ಸುಮಾರು ವರ್ಷಗಳ ಹಿಂದೆ ಶಹಾಬಾದ್ ಒಂದು ಕಲ್ಲುಗಣಿಯಿಂದ ಶ್ರೇಷ್ಠವಾಗಿತ್ತು. ಅದಾದ ಮೇಲೆ ಶಹಾಬಾದ್ನಲ್ಲಿ ದೊಡ್ಡ ದೊಡ್ಡ ಬೃಹತ್ ಕಾರ್ಖಾನೆಗಳು ಬರೋದ್ರ ಮುಖಾಂತರ ಶಹಾಬಾದನ್ನ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಗುರುತಿಸ್ತಕ್ಕಂಥ ಕೆಲಸ ಆಯಿತು. ಅದಾದ ಮೇಲೆ ಇವತ್ತು ಶಹಾಬಾದ್ ತಾಲೂಕು ಆದ್ಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಏನು ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಮೀರಿಸುವಂತ ಈ ಒಂದು ಸಮ್ಮೇಳನ ಆಗಿದೆ. ಈ ಸಮ್ಮೇಳನ ಆಗ್ಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಜಿಲ್ಲಾಡಳಿತ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಶಾಸಕರಾಗಿರ್ತಕ್ಕಂಥ ಮತ್ತಿಮೂಡವರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಪಕ್ಷದ ಮುಖಂಡರು ಮತ್ತು ವಿಶೇಷವಾಗಿ ಸಾಹಿತಿಗಳು, ಉಪನ್ಯಾಸಕರು, ಮುದ್ದು ಮಕ್ಕಳು, ಶಿಕ್ಷಕರು, ತಾಲೂಕಿನ ಆಡಳಿತ, ಎಲ್ಲ ಅಧಿಕಾರಿಗಳು ಅತ್ಯಂತ ಯಶಸ್ವಿ ಆಗಲಿಕ್ಕೆ ಹಗಲಿರುಳು ದುಡಿದು ಈ ಒಂದು ಕಾರ್ಯಕ್ರಮವನ್ನ ಇಡೀ ಒಂದು ಮಾದರಿಯ ಕಾರ್ಯಕ್ರಮ ಶಹಾಬಾದನ್ನ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಗುರುತಿಸ್ತಕ್ಕಂಥ, ನೆಲೆಸ್ತಕ್ಕಂಥ, ನೆನೆಸ್ತಕ್ಕಂಥ ಈ ಕಾರ್ಯಕ್ರಮವನ್ನಾಗಿದೆ. ಈ ಯಶಸ್ವಿಗೆ ಕಾರ್ಯಕ್ರಮ ಆಗಿರ್ತಕ್ಕಂಥ ಎಲ್ಲರನ್ನ ಮತ್ತೊಮ್ಮೆ ಅಭಿನಂದನೆ, ಧನ್ಯವಾದಗಳನ್ನು ಹೇಳಿ ಸಾಹಿತ್ಯ ಸಮ್ಮೇಳನ ಶುಭ ಹಾರೈಸುತ್ತೇನೆ.